ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಪಂಚಾಂಗ, ತದನಂತರ ಮುಖ್ಯ ಮಾಹಿತಿಯ ವಿಚಾರವಾಗಿ ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ, ಜೊತೆಗೆ ಬೆಚ್ಚಿ ಬೀಳ್ತಕ್ಕಂಥದ್ದು ಪ್ರಕ್ರಿಯೆ ನಡೀತಾ ಇದೆ ಗುರುಗಳೇ. ಇದ್ದಕ್ಕಿದ್ದಾಗೆ ನನ್ನ ಮಗ ಪಟ್ಟಂತ ಚೀರ್ತಾನೆ. ಇವೆಲ್ಲ ವಿಚಾರಗಳನ್ನು ನಾವು ಮಕ್ಕಳಲ್ಲಿ ನೋಡ್ತಲೇ ಇರ್ತೇವೆ. ಹಾಗೆ ಹಾಸಿಗೆ ಮೇಲೆ ಸೂಸು ಮಾಡೋದು ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಇದಕ್ಕೆ ಭಾಳ ಸರಳವಾಗಿರ್ತಕ್ಕಂಥದ್ದು, ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಚಕ್ರ ಸಿಗುತ್ತೆ. ನಾವು ಅದನ್ನು ಕೊರಳಲ್ಲಿ ಮಕ್ಕಳಿಗೆ ಧಾರಣೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ಈ ಸರಳವಾಗಿರ್ತಕ್ಕಂಥ ಒಂದು ವಿಧಾನದಿಂದ ಮಕ್ಕಳಿಗೆ ಅತ್ಯಂತ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಕಣ್ದೃಷ್ಟಿ, ಮಾಟಾಮಂತ್ರ ಮತ್ತೊಂದು ಎಲ್ಲ ವಿಚಾರಗಳಲ್ಲೂ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಈ ಸರಳ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ವಿಚಾರ ಇದೆ. ನಾನು ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೋಮವಾರ ಅಷ್ಟಮಿ ತಿಥಿ ಇರತಕ್ಕಂಥದ್ದು 8:02 ಕೂಡ ಬೆಳಗ್ಗೆ. ತದನಂತರ ನವಮಿ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಶುಕ್ಲ ಪಕ್ಷ, ವಜ್ರಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ 7:59 9:24 yamaganda kala ಬೆಳಗ್ಗೆ 10:49 ಮಧ್ಯಾಹ್ನ 12:14 ಕೂಡ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 1:39 3:04. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ದುಷ್ಟ ಮುಹೂರ್ತ ಮಧ್ಯಾಹ್ನ 12:34 1:15. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ 9:07 9:48 ಉತ್ತಮ ಸಮಯವಲ್ಲ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ಸಹಿತವಾಗಿ ಕುಂಭರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ನೋಡೋಣ ಯಾರಿಗೆ ಲಾಭ ಯಾರಿಗೆ ನಷ್ಟ ಇರ್ತಕ್ಕಂಥ ವಿಚಾರಗಳನ್ನು ತಗೋಣ. ಮೊದಲು ಮೇಷರಾಶಿಯ ವಿಚಾರ. ಮೇಷರಾಶಿಯವರು ಕುಟುಂಬಕ್ಕೋಸ್ಕರ ಚಿಂತನೆಗಳು, ಲಾಭವನ್ನು ಮಾಡ್ತಕ್ಕಂಥದ್ದು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆ. ಹಣದ ವಿಚಾರವಾಗಿ, ಎಕ್ಸ್ಪೆಷಲಿ ಕುಟುಂಬದ ವಿಚಾರವಾಗಿ ಸ್ವಲ್ಪ ನಿಮಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಿಮ್ಮ ಮನಸ್ಥಿತಿ ಒಂದು ಸರಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸೋಂಬೇರಿತನ ಸ್ವಲ್ಪ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತವಾಗಿ ಈ ದಿನ ಬಹಳ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೀವು ಮಾಡ್ತಕ್ಕಂಥ ಗುರುರಾಯನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಹಾಗೆ ಕರಿ ಉದ್ದಿನ ಕಾಳನ್ನು ಈ ದಿನ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಸಾಧಾರಣವಾಗಿ ಒಂದು ಬಾದಾಮ್ ಬೀಜವನ್ನು ಸ್ಕ್ರ್ಯಾಚ್ ಮಾಡಿ ಯಾವುದಾದ್ರೂ ಗಿಡದ ಹತ್ರ ಹಾಕ್ತಕ್ಕಂಥ ಆದರೂ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ನಷ್ಟ ಪ್ರಮಾಣ ಕಡಿಮೆ ಆಗುತ್ತೆ. ದುರ್ಗಾ ಸ್ತೋತ್ರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಈ ಮೇಷರಾಶಿಯವರಿಗೆ ಕೊಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಭಾಳ ಶುಭ ದಿನ, ಒಳ್ಳೆಯದಾಗಲಿ. ಹಾಗೆ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡರೂ ಸಹಿತವಾಗಿ ಗುರುವಿನ ಅನುಗ್ರಹದಿಂದ ನಿಮಗೆ ಶುಭ ಫಲ ಜಾಸ್ತಿ ಆಗ್ತದೆ. ಹಾಗೆ vrishabha ರಾಶಿಯ ವಿಚಾರಕ್ಕೆ ಬಂದಾಗ vrishabha ರಾಶಿಯವರಿಗೆ ತನ್ನನ್ನು ತಾನೇ ಕುರಿತು ಅವಲೋಕನ ಮಾಡ್ತಕ್ಕಂಥ ಸಮಯ. ತಾನು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಸರಿ ಇದೆಯಾ, ನಾನು ಮಾಡ್ತಕ್ಕಂಥ ಒಂದು ಯಾವುದೇ ವಿಚಾರಗಳಲ್ಲಿ ಸರಿ ಇದೆಯಾ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಈ ದಿನ ಆತ್ಮಾವಲೋಕನದ ಕಾಲ, ಖಂಡಿತ ಜ್ಞಾನ ಅಭಿವೃದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ದಿನ ನಿಮ್ಮ ಪರಾಮರ್ಶೆ ನಿಮ್ಮ ಇಡೀ ಜೀವನದ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ತರತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಸಣ್ಣ ಪುಟ್ಟ ಸೋಂಬೇರಿತನ ಕಾಡಬಹುದು. ಖಂಡಿತ ಶುಭ ದಿನ ಇರ್ತಕ್ಕಂಥ ವಿಚಾರಗಳನ್ನು ನೋಡ್ತೀರಿ. ವ್ಯಾಪಾರ ವಹಿವಾಟುಗಳು ಕೂಡ ಅತ್ಯಂತ ಶುಭಕಾಲವಾಗ್ತಕ್ಕಂಥದ್ದಿರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋದಾದರೆ ಮಿಥುನ ರಾಶಿಯವರು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚೂರು ಆರೋಗ್ಯದಲ್ಲಿ ಎಚ್ಚರಿಕೆ ಭಾಳ ಅದು ಅವಶ್ಯಕ. ಕುಟುಂಬದ ವಿಚಾರವಾಗಿ ಗೊಂದಲ ಇವತ್ತು ಮುಂದುವರಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತಲೆ ಕೆಡಿಸ್ಕೋಬೇಡಿ. ಆರೋಗ್ಯದ ವಿಚಾರ ಭಾಳ ಎಚ್ಚರಿಕೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಗ್ಯಾಸ್ಟ್ರೈಟಿಸ್ ಆಗ್ಬೋದು ಅಥವಾ ಏನಾದರೂ ಒಂದು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಾಗಾಗಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ದೇವಸ್ಥಾನಕ್ಕೆ ಅರಿಶಿಣವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಅಥವಾ ಶಿವನ ದೇವಸ್ಥಾನಕ್ಕಾದರೂ ಕೊಟ್ಟು ಅರಿಶಿಣವನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಹೋಗೋಣ. ನಿಮಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ ಈ ದಿನ. ಎಕ್ಸ್ಪೆಕ್ಟೇಷನ್ ಏನು, ನಾನು ಅಧಿಕವಾಗಿ ಧನ ಪ್ರಾಪ್ತಿಯನ್ನು ಮಾಡಬೇಕು, ಏನಾದರೂ ಮಾಡಿ ಇವತ್ತು ಅತ್ಯಧಿಕವಾಗಿ ಇದಕ್ಕಿದ್ದಾಗೆ ಹಣ ಬರಂಗೆ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮುಂಗೋಪವನ್ನು ಕೈ ಬಿಡ್ತಕ್ಕಂಥದ್ದು ಒಳ್ಳೆಯದು. ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ, ಚಂದ್ರ ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಮುಂಗೋಪದಿಂದ ಅನರ್ಥವಾಗಬಹುದು. ಲಾಭದಲ್ಲಿ ಕೊರತೆ ಬಂದಾಗ ಅದೇ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತವಾಗಿ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ, ಕುಟುಂಬ ಮತ್ತೊಂದು ವಿಚಾರವಾಗಿ ಅನ್ಯತಃ ತಾವು ತಲೆ ಕೆಡಿಸ್ಕೊಳ್ಳೋದಾಗೆ ತಮ್ಮ ಕೆಲಸದಲ್ಲಿ ತಲ್ಲೀನರಾಗ್ತಕ್ಕಂಥದ್ದು ಬಹಳ ಮುಖ್ಯ. ಎದುರಾಳಿಯ ವಿಚಾರಕ್ಕೆ ಖಂಡಿತವಾಗಿ ತಲೆ ಕೆಡಿಸ್ಕೋಬೇಡಿ. ಭಾಳ ಕಾಮಾಗಿ ಯೋಚನೆ ಮಾಡಿ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಓಂ ಸೋಂ ಸೋಮಾಯ ನಮಃ ಈ ಮಂತ್ರ ನಿಮ್ಮನ್ನು ಸುದೀರ್ಘವಾಗಿ ಮನಸ್ಥಿತಿಯನ್ನು ಸದೃಢವಾಗಿಡುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯವರೆಗೂ ಕೂಡ ಕುಟುಂಬ ಕಲಹ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸುಮ್ಮನೆ ನೆಸಸರಿ ನೀವು ಈ ದಿನ ನಿಮ್ಮ ಸಂಗಾತಿಯೊಟ್ಟಿಗೆ ವಾಗ್ವಾದ ಮತ್ತೊಂದು ಏನಾದರೂ ಮಾಡಿದ್ದೆ ಅಂತ ಪಕ್ಷದಲ್ಲಿ ಖಂಡಿತವಾಗಿ ಬೇರ್ಪಡುವಿಕೆ ಆಗ್ತಕ್ಕಂಥ ಒಂದು ಮನಸ್ಥಿತಿ ಜಾಸ್ತಿ ಆಗ್ತದೆ. ಸಾಧ್ಯವಾದಷ್ಟು ಸಮಸ್ಯೆಯನ್ನು ಉಳುಬನ ಮಾಡ್ಕೊಳ್ದಾಗೆ ಶಾಂತಚಿತ್ತರಾಗಿ ತಾವು ಯೋಚನೆಯನ್ನು ಮಾಡಿ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯತೆ ತೋರಿಸುತ್ತೆ. ನಿಮ್ಮ ವಸ್ತುಗಳ ಮೇಲೆ ಭಾಳ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಮನಸ್ತಾಪಗಳು ಸಾರ್ವಜನಿಕರೊಟ್ಟಿಗೆ ಬರ್ಬೋದು. ಸ್ವಲ್ಪ ಎಚ್ಚರಿಕೆಯ ಕಾಲವನ್ನು ನೋಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಿಂಹರಾಶಿಯವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ದಿನ ಸರಿಯಾದಂಥ ಸಮಯವಿಲ್ಲದ ಕಾರಣ ಶಾಂತ ಸ್ವರೂಪವಾಗಿರ್ತಕ್ಕಂಥದ್ದು, ತ್ರಯಂಬಕ ಮಂತ್ರ ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಸೋಂಬೇರಿತನವನ್ನು ಬಿಟ್ಟು ಕನ್ಯಾ ರಾಶಿಯಲ್ಲಿ ಯಾರು ಇದ್ದೀರೋ ನಿಜವಾಗ್ಲೂ ಈ ದಿನ ತಮ್ಮ ಮನಸ್ಥಿತಿಯನ್ನು ಸರಿಯಾಗಿ ಮಾಡಿಕೊಂಡಿದ್ದಲ್ಲಿ ವಿಚಾರದಲ್ಲಿ ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ಬೋದು. ಕೊಡೆಗೆ ಕೆಲಸ ಹುಡುಕ್ತಾ ಇದ್ದೀನಿ ಅಂತಕ್ಕಂಥವ್ರಿಗೂ ಸಹಿತವಾಗಿ ಈ ದಿನ ಶುಭ ಇರ್ತಕ್ಕಂಥ ಕಾಲ ಬರ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಚಿಂತನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇರೋದ್ರಿಂದ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶುಭ ದಿನ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮ ತಲೆಯಲ್ಲಿ ಓಡಾಡುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ದಿನ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸ ಅತ್ಯಂತ ಪರಿಪೂರ್ಣವಾಗಿ ನಿಮ್ಮನ್ನು ಒಂದು ಪೊಟೆನ್ಷಿಯಲ್ ವ್ಯಕ್ತಿಯನ್ನಾಗಿ ಮಾಡ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನೀವು ಶಿವನ ಪ್ರಾರ್ಥನೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥದ್ದಿರುತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ಮನೆಯ ವಿಚಾರದಲ್ಲಿ ಹಾಗೆ ತಾಯಿಯ ವಿಚಾರದಲ್ಲಿ ಕೊಂಚ ಆಲೋಚನೆಗಳು ಬರಬಹುದು. ಖಂಡಿತವಾಗಿ ನಿಧಾನವಾದರೂ ಪ್ರಧಾನವಾಗ್ತಕ್ಕಂಥದ್ದು ಒಂದು ಆಸ್ತಿಯ ವಿಚಾರದಲ್ಲಿ ನಾವು ಈ ದಿನ ತೋರಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ತೋರಿಸ್ತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಂಗಾರಕರನ್ನ ಸ್ತೋತ್ರವನ್ನು ಚಾಂಟ್ ಮಾಡಿ ಖಂಡಿತವಾಗಿ ಶುಭ ದಿನ ವೃಶ್ಚಿಕ ರಾಶಿಯವರೆಗೂ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ನೋಡೋಣ. ಧನುರಾಶಿಯ ವಿಚಾರ ತಗೊಂಡಾಗ ಪ್ರಯತ್ನದಿಂದಷ್ಟೇ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ತಮ್ಮ ನೆರೆಯವರೊಟ್ಟಿಗೆ, ತಮ್ಮ ಸಹೋದರ ಸಹೋದರಿಯೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಕೂಡ ನೀವು ಬೇರೆ ವಿಚಾರಕ್ಕೆ ತಲ್ಲೀನರಾಗಿದ್ದರೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕ್ರಿಯೇಟಿವ್ ಫೀಲ್ಡು ಮತ್ತೊಂದು ಆ ಥರದ್ರಲ್ಲಿ ಇದ್ದರೆ, ರಿಸರ್ಚ್ ಮೈಂಡೆಡ್, ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಕೋರ್ಸಲ್ಲಿದ್ದರೆ ಮಾತ್ರ ಇದು ನಿಮಗೆ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಸುಮ್ಮನೆ ವ್ಯಾಜ್ಯಗಳು ಬರ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು ಸಾಧ್ಯತೆಗಳು ತೋರಿಸ್ತಾ ಇದೆ. ನಿಮ್ಮ ಚಿಕ್ಕಪ್ಪ ಅವರಾಗಿರ್ಬೋದು, ಅದುವೇ ಹಾಗೆ ನಿಮ್ಮ ಸಹೋದರಿಯವರಾಗಿರ್ಬೋದು, ಸಹೋದರತ್ವದಲ್ಲ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದು, ಕದಡ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ಸಹಿತವಾಗಿ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಹಂಚತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಮಕರ ರಾಶಿಯ ವಿಚಾರ. ಮಕರ ರಾಶಿಯವ್ರಿಗೆ ನಿಮ್ಮ ಹಣದ ಹಾಗೆ ಕುಟುಂಬದ ವಿಚಾರವಾಗಿ ಚಿಂತನೆ ಇವತ್ತು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪ್ರೀತಿ ಪಾತ್ರರೊಟ್ಟಿಗಿನ ಬಾಂಧವ್ಯದಲ್ಲಿ ಕೊಂಚ ವಿಳಂಬತೆ ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ಈ ದಿನ ಖರ್ಚುಗಳ ಪ್ರಮಾಣ ಸಹಿತವಾಗಿ ಜಾಸ್ತಿ ಆಗ್ಬೋದು. ಇದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥದ್ದಿರುತ್ತೆ. ದೀರ್ಘವಾಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ಬೋದು. ಸಾಧ್ಯವಾದಷ್ಟು ಕಡಲೆಬೇಳೆ ಫಲಹಾರವನ್ನು ಶಿವನ ದೇವಸ್ಥಾನದಲ್ಲಿ ಹಂಚಕ್ಕಂಥದ್ದು ಅಥವಾ ಗುರುಗಳ ತತ್ವ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ನಷ್ಟದ ಪ್ರಮಾಣ ಇರೋದ್ರಿಂದ ಖಂಡಿತವಾಗಿ ಯಾವುದೇ ಹೊಸ ಬಂಡವಾಳವನ್ನು ಹೂಡ್ತಕ್ಕಂಥದ್ದು ಈ ದಿನ ನಿಷಿದ್ಧ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ನಾವು ಬಂದಾಗ ಕುಂಭರಾಶಿಯವ್ರಿಗೆ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಯಾವುದೇ ಕೆಲಸದಲ್ಲೂ ಕೂಡ ಆಸಕ್ತಿದಾಯಕವಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಬರದಲ್ಲೇ ಇರ್ತಕ್ಕಂಥ ಬರುತ್ತೆ. ಯಾವಾಗಲೂ ಕೂಡ ತಮ್ಮ ಮನೆಯ ವಿಚಾರದಲ್ಲಿ ತಾವು ಆಲೋಚನೆ ಶಕ್ತಿ ಜಾಸ್ತಿ ಆಗ್ತದೆ. ಹೇಗೆ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ಹಣದ ವಿಚಾರಕ್ಕೂ ಕೂಡ ಬರ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ತೊಂದರೆ ಇಲ್ಲ. ರಾಯರ ನಾಮಸ್ಮರಣೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥದ್ದಿರುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರ ನಿಮ್ಮನ್ನು ಆದಷ್ಟು ಸದೃಢನನ್ನಾಗಿ ಮಾಡ್ತಕ್ಕಂಥದ್ದಿರುತ್ತೆ. ಹಳದಿ ಅರಿಶಿಣವನ್ನು ಅಂದರೆ ಅರಿಶಿಣ ಕುಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ರಾಯರ ದೇವಸ್ಥಾನ, ಗುರುತತ್ವ ಇರತಕ್ಕಂಥ ದೇವಸ್ಥಾನವನ್ನು ಭೇಟಿ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ಶುಭ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಸಹಿತವಾಗಿ ತಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲಗಳು ಸಿಗ್ದಲೇ ಇರತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ಮೀನರಾಶಿಯವ್ರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆ ಅಂತ ತೋರಿಸಿದ್ವಿ. ಯಾವುದಾದ್ರೂ ಒಂದು ಸಂಧಾನದಲ್ಲಿ ವಿಳಂಬತೆ ಅಂತ ಕೂಡ ನಾವು ನೋಡ್ಬೋದು. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇಲ್ಲದಲೇ ಇರತಕ್ಕಂಥದ್ದು ನೋಡಿದ್ವಿ. ಆದರೆ ಡಿಸೈರ್ ಇರುತ್ತೆ, ಆದರೆ ಆ ಡಿಸೈರ್ ಫುಲ್ಫಿಲ್ ಆಗದಲೇ ಇದ್ದಾಗ ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಒಂಟಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಬಹಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಬಹಳ ಮುಖ್ಯವಾಗಿ ತಮ್ಮ ಮಕ್ಕಳು ತುಂಬ ಹಠದ ಸ್ವಭಾವ, ಹಾಗೆ ಬೆಚ್ಚು ಬೀಳ್ತಕ್ಕಂಥ ಸ್ವಭಾವವಿದೆ, ಹಾಸಿಗೆಯಲ್ಲೇ ಮಲಮೂತ್ರ ವಿಸರ್ಜನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಇದೆ. ಇದ್ದಕ್ಕಿದ್ದಾಗೆ ಭಯಭೀತರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ ಗುರುಗಳೇ. ಏನು ಮಾಡೋದು? ಸರಳವಾಗಿರ್ತಕ್ಕಂಥ ಪರಿಹಾರ, ಬಾಲಗ್ರಹ ತಾಳಿ ಆಗ್ತೀರಾ, ಮತ್ತೊಂದು ಆಗ್ತೀರಾ, ಆದರೂ ಸರಿಯಾಗಲ್ಲ. ಸ್ವಾಭಾವಿಕವಾಗಿ ಗೋಮತಿ ಚಕ್ರ ಪೆಂಡೆಂಟ್ ಸಿಗುತ್ತೆ ನಮ್ಮಲ್ಲಿ. ಆ ಗೋಮತಿ ಚಕ್ರ ಪೆಂಡೆಂಟನ್ನು ಕೊರಳಲ್ಲಿ ಮಕ್ಕಳಿಗೆ ಧಾರಣೆಯನ್ನು ಮಾಡೋದ್ರಿಂದ ಸ್ವಾಭಾವಿಕವಾಗಿ ಶಾಂತ ಸ್ವರೂಪಕ್ಕೆ ಹೋಗ್ತಾರೆ. ವಿಪರೀತ ಹಠ ಇತ್ತು ಗುರುಗಳೇ, 100% ಕಡಿಮೆ ಆಗುತ್ತೆ. ಜೊತೆಗೆ ಭಾಳ ವಿಶೇಷವಾಗಿ ಬೆಚ್ಚು ಬೀಳ್ತಕ್ಕಂಥದ್ದು, ಈ ಥರದ ಕೆಟ್ಟ ದೃಷ್ಟಿ ಬೀಳ್ತಕ್ಕಂಥದ್ದು ಸಹಿತವಾಗಿ ಕಡಿಮೆ ಆಗುತ್ತೆ. ಗೋದಾವರಿ ಚಕ್ರದ, ಗೋದಾವರಿ ನದಿಯ ತೀರದಲ್ಲಿ ಸಿಗ್ತಕ್ಕಂಥ ಗೋಮತಿ ಚಕ್ರ ನಾವು ಪೆಂಡೆಂಟಾಗಿ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಕೆಳಗಿನ ನಂಬರ್ಗೆ ತಾವು ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥದ್ದು ಮಾಡಿ, ಖಂಡಿತವಾಗಿ ಇದರಿಂದ ಶಾಂತ ಸ್ವಭಾವರಾಗ್ತಾರೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.